SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಈಗ ಯಾವ ಮಕ್ಕಳನ್ನೇ ನೋಡಿ ಮೊಬೈಲ್ ಕಂಡ್ರೆ ಆಕರ್ಷಣ, ಅದು ಬೇಕೆಂದು ಗಲಾಟೆ ಮಾಡುತ್ತಾರೆ. ಪೋಷಕರು ಮಗುವಿನ ಗಲಾಟೆ ಕಡಿಮೆಯಾಗಲು ಮೊಬೈಲ್ ಕೊಟ್ಟು ಬಿಡ್ತಾರೆ. ಅಲ್ಲದೆ ಕೋವಿಡ್-19 ಬಂದ ಮೇಲೆ ಅಂತೂ ಮಕ್ಕಳಿಗೆ ಮೊಬೈಲ್ ಕೊಡುವುದು ಜಾಸ್ತಿಯಾಗಿದೆ. ಹೆಚ್ಚು ಮೊಬೈಲ್ ಬಳಕೆ ಮಾಡಿದ್ರೆ ಅದು ಮುಂದೆ ಮಕ್ಕಳ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುವುದು ನೆನಪಿರಲಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ತಿಳಿಸಿದರು.
ದೊಡ್ಡ ಒಂದು ಮೊಬೈಲ್ ಕೊಡದಲ್ಲೇ ಇದ್ರೆ ಅವ್ರು ಒಂದು ದಿನ ಒಂದು ಗಂಟೆ ಕೂಡ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ನಾವು 10ನೇ ತರಗತಿಯಲ್ಲಿ ಬಂದಾಗ ನಾವು ಮೊಬೈಲ್ ಬಳಸಬೇಡಿ, ಮಕ್ಕಳು ಓದೋದಕ್ಕೆ ಗಮನಿಸಿ ಅಂತ. ಯಾಕಿದು ನಾವು ಮಕ್ಕಳು ಮೊಬೈಲ್ ಬಳಸಬೇಡಿ ಅಂತ ಹೇಳ್ತೀವಿ, ನಾವು ಗಂಟೆಗಟ್ಟಲೆ ಅದನ್ನ ಇಟ್ಕೊಂಡು ಆ ಲೋಕದಲ್ಲಿ ಮುಳುಗಿರ್ತೀವಿ. ಮನೆಗಳಲ್ಲಿ ಮಗು ಕೇವಲ ಮೊಬೈಲ್ ಬಳಸಬೇಡಿ ಅಂತ ಹೇಳಿದ್ರೆ ಸಾಕಾಗ್ಲಿಕ್ಕಿಲ್ಲ
SIDLAGHATTA ತಾಲೂಕಿನ ಮೇಲೂರು ಬಳಿ ಇರುವ ಸೆಂಟ್ ಥಾಮಸ್ ಶಾಲೆಯ 20ನೇ ವರ್ಷ ಶಾಲಾ ವಾರ್ಷಿಕೋತ್ಸವದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದರು. ಕೆಲವು ತಾಯಂದಿರು ಮಗುವಿಗೆ ತಿನ್ನಲು ಕೊಡುವಾಗ ಮೊಬೈಲ್ ಕೊಟ್ಟು ಬಿಡ್ತಾರೆ. ಹಾಗೆ ಆಹಾರ ನೀಡಿದ್ರೆ ಮಗು ತಿನ್ನೋಲ್ಲ. ಪಾಪ ಖಾಲಿ ಹೊಟ್ಟೆಯಲ್ಲಿ ಮಲಗುವುದಕ್ಕಿಂತ ಮೊಬೈಲ್ ನೋಡಿಯಾದ್ರೂ ಸ್ವಲ್ಪ ತಿನ್ಲಿ ಎಂಬುದನ್ನ ತಾಯಿ ಬಯಸುತ್ತಾಳೆ. ಇನ್ನು ಪೋಷಕರು ಏನಾದ್ರೂ ಕೆಲಸ ಮಾಡುವಾಗ ಮಗು ಬಂದು ಗಲಾಟೆ ಮಾಡಿದ್ರೆ ಅದನ್ನ ಸ್ವಲ್ಪ ಸುಮ್ಮನಿರಿಸಲು ಮೊಬೈಲ್ ಕೊಟ್ಟು ಬಿಡ್ತಾರೆ. ಇದರಿಂದ ಮಕ್ಕಳಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಕಂಡು ಬರುತ್ತಿದೆ. ಆದ್ದರಿಂದ ಮಕ್ಕಳಿಗೆ ಮೊಬೈಲ್ ಬಳಕೆ ಮಾಡುವುದನ್ನ ಕಡಿವಾಣ ಹಾಕಬೇಕೆಂದು ತಿಳಿಸಿದ್ರು.
ಬೇಡಿ ಅಂತ ಹೇಳ್ತಿದ್ವಿ. ಈಗ ಮೊಬೈಲ್ ಜೊತೆಗೆ ನಮ್ಮ ಸರಸ ವಿರಸ ಎಲ್ಲ ಆಗ್ತದೆ. ಎಷ್ಟೋ ಜಗಳಗಳು ಕೂಡ ಮೊಬೈಲಿಂದಲೇ ಕಾರಣ ಆಗ್ತಾ ಇದೆ. ಮಕ್ಕಳು ಓದುವಂತ ಸಂದರ್ಭದಲ್ಲಿ ಯಾಕೆ ಹೇಳ್ತೀನಿ ಅಂದ್ರೆ 10ನೇ ತರಗತಿ ಮಕ್ಕಳಿದ್ದಾರೆ. ನಾವು 10ನೇ ತರಗತಿ ಬಂದಾಗ ದಿಢೀರಂತ ಎದ್ದು ಬಿಡ್ತೀವಿ. ಏನಂತ, ಆ ಮಗುವಿಗೆ ಎಲ್ಲಿ ನಿಂತ್ರೆ ಅಲ್ಲಿ ನಿಂತ್ರೆ ಶೂಟ್ ಮಾಡ್ಲಿಕ್ಕೆ ರೆಡಿ ಆಗ್ತೀವಿ ನಾವು. ಶೂಟ್ ಮೀನ್ಸ್ ಓದು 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 ಓದು. ಅಲ್ಲಿವರೆಗೂ ನಾವು ಯಾರು ತಲೆ ಕೆಡಿಸ್ಕೊಳ್ಳಲ್ಲ. 1ನೇ ಕ್ಲಾಸಲ್ಲಿ ತಲೆ ಕೆಡಿಸ್ಕೊಳ್ಳಲ್ಲ, 2ನೇ ಕ್ಲಾಸಲ್ಲಿ ತಲೆ ಕೆಡಿಸ್ಕೊಳ್ಳಲ್ಲ, 3ನೇ ಕ್ಲಾಸಲ್ಲಿ ತಲೆ ಕೆಡಿಸ್ಕೊಳ್ಳಲ್ಲ. ಮಗು ಒಂದು ವಾರ ಬರ್ದಲ್ಲೇ ಇದ್ರು ಪರವಾಗಿಲ್ಲ, ನಾನೆಲ್ಲೋ ಜಾತ್ರೆ ಕರ್ಕೊಂಡೋಗಿದ್ದೆ, ಈ ರೀತಿಯ ಭಾವನೆ ನಮ್ಮ ಪೋಷಕರು. ಇನ್ನು ಮುಂದಿನ ದಿನಗಳಲ್ಲಿ, ಇತ್ತೀಚಿನ ದಿನಮಾನಗಳಲ್ಲಿ ಏನಾಗ್ತಿದೆ ನಾವು ನೋಡ್ತಾ ಇದೀವಿ. ಮಗುಗೆ ಆ ಹುಟ್ಟಿರೋ ಮಗುಗೆ ಅಥವಾ 1 ವರ್ಷದ ಮಗುವಿಗೆ ಊಟ ಮಾಡಿಸ್ಬೇಕು ಅಂದ್ರೆ ಮೊಬೈಲ್ ತೋರಿಸಿ ಊಟ ಮಾಡಿಸ್ತಕ್ಕಂಥ ಸ್ಥಿತಿಗೆ ನಮ್ಮ ತಾಯಂದ್ರು ಬಂದ್ಬಿಟ್ಟಿದ್ವಿ.
ಮೇಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆರ್ಎ ಉಮೇಶ್ ಮಾತನಾಡಿ, ತಮ್ಮ ಮಕ್ಕಳಿಗೆ ವಾಹನಗಳನ್ನು ಚಲಾಯಿಸಲು ಹೆಚ್ಚಾಗಿ ನೀಡುತ್ತಿದ್ದು, ತಲೆಗೆ ಹೆಲ್ಮೆಟ್ ಧರಿಸದೆ ವಾಹನಗಳನ್ನು ಚಲಾಯಿಸುತ್ತಿರುವುದು ಹೆಚ್ಚಾಗಿ ಕಂಡುಬರುತ್ತಿದೆ. ಅದರಲ್ಲೂ ಹೆಣ್ಣು ಮಕ್ಕಳು ದ್ವಿಚಕ್ರ ವಾಹನಗಳನ್ನು ಚಲಾಯಿಸುತ್ತಿದ್ದಾರೆ. ಇದೇ ಶಾಲೆಗೆ ಹೆಚ್ಚಿನ ಮಕ್ಕಳು ದ್ವಿಚಕ್ರ ವಾಹನಗಳಲ್ಲಿ ಬರುತ್ತಿರುವುದು ಕಂಡುಬಂದಿದ್ದು, ಪೋಷಕರು ತಮ್ಮ ಮಕ್ಕಳಿಗೆ ವಾಹನಗಳನ್ನು ನೀಡುವಾಗ ಅವರಿಗೆ ಡಿಎಲ್ ಇದ್ದರೆ ಮಾತ್ರ ವಾಹನಗಳನ್ನು ನೀಡಬೇಕೆಂದು ತಿಳಿಸಿದರು.
ಹಾಕಿ ಬಂದೋಬಸ್ತ್ ಮಾಡಿ ಇಟ್ಕೋತೀವಿ. ಮಕ್ಕಳಿಗೆ ಗಾಡಿ ಕೊಡ್ತೀರಾ, ಹೆಲ್ಮೆಟ್ ಹಾಕಿ ಅಂತ ಹೇಳಲ್ಲ, ತಾವು ಕೂಡ ಹೆಲ್ಮೆಟ್ ಹಾಕಲ್ಲ. ದಯವಿಟ್ಟು ಪೋಷಕರಲ್ಲಿ ವಿನಂತಿ, ಮುಖ್ಯವಾಗಿ ಟೂ ವೀಲರ್ ಓಡಿಸ್ಬೇಕಾದ್ರೆ ನೀವು ಹೆಲ್ಮೆಟ್ ಹಾಕಿ. ಕಾರಣ ಏನು ಅಂದರೆ, ಇರೋದೊಂದು ಜೀವನ. 20,000 20,000 ಕೊಟ್ಟು ಮೊಬೈಲ್ಗೆ ನಾವು 2,000 ರೂಪಾಯಿ ಪೋಚ್ ಹಾಕ್ತೀವಿ, ಸ್ಕ್ರೀನ್ ಗಾರ್ಡ್ ಹಾಕ್ತೀವಿ. ನಮ್ಮದೇ ಆದ ಜೀವನ, ಕುಟುಂಬ ನಂಬ್ಕೊಂಡು ಒಬ್ಬ ಗಂಡ ಸತ್ತ ಅಥವಾ ಒಂದು ಹೆಂಡತಿ ಮನೇಲಿ ಇಲ್ಲದೆ ಆದಾಗ, ಒಂದು ಮಗುಗೆ ಹೆಚ್ಚು ಕಡಿಮೆ ಆದಾಗ ಅದ್ರ ಸಮಸ್ಯೆ ಏನು ಅಂತ ಆ ಒಂದು ಅಪಘಾತ ಆಗಿ ಸಮಸ್ಯೆ ಆಗುತ್ತಲ್ಲ, ಆ ಫ್ಯಾಮಿಲಿಗಳಿಗೆ ಅಷ್ಟೇ ಅದ್ರ ಕಷ್ಟ ಗೊತ್ತಿರ್ತದೆ. ಯಾಕೆ ಈ ಮಾತು ಹೇಳ್ತಿದ್ರು ಅಂದ್ರೆ, ಸೆಂಟ್ ಥಾಮಸ್ ಶಾಲೆಗೆ ಸುಮಾರು ಮಕ್ಕಳು ವೆಹಿಕಲಲ್ಲಿ ಬರ್ತಾರೆ, ಅವ್ರ ಹತ್ರ DL ಇರಲ್ಲ. ನನ್ನ ಉದ್ದೇಶ ಇದನ್ನ ಇಟ್ಕೊಂಡು ಹೇಳ್ತಿಲ್ಲ, ಬೇರೆ. ಇವತ್ತು 8th 9th ಓದೋ ಮಕ್ಕಳೆಲ್ಲ ಗಾಡಿ ಓಡಿಸ್ತಾರೆ. ಗಾಡಿ ಓಡಿಸೋದು ತಪ್ಪಲ್ಲ, ಇವತ್ತು ಎಲ್ಲ ಅವಶ್ಯಕತೆ ಇದೆ. ಹಾಗನ್ಬಿಟ್ಟು ಸರ್ಕಾರ ಒಂದು ನಿಯಮ ಮಾಡಿದೆ, 18 ವರ್ಷ ಮೇಲ್ಪಟ್ಟು ಮಕ್ಕಳಿಗೆ ಏನು DL ಇರೋದು. ದಯವಿಟ್ಟು ಪೋಷಕರು ಅವಶ್ಯಕತೆ ಬಿದ್ದಾಗ ಮಕ್ಕಳ ಕೈಲಿ ಗಾಡಿ ಕೊಡಿ, ಅದೇ ರೀತಿ ಅವ್ರಿಗೆ ಹೆಲ್ಮೆಟ್ ಹಾಕೋ ಅಂತ ಹೇಳಿ ಅಂತ ಹೇಳ್ತಾ, ಒಳ್ಳೆ ಸಂಸ್ಕಾರನ ಕಳಿಸಿ ಅಂತ ಹೇಳ್ತಾ ಹೆಚ್ಚಿಗೆ ಮಾತಾಡೋದು.
ಖಾಸಗಿ ಶಾಲೆಗಳ ಅಧ್ಯಕ್ಷ ವಿಸ್ಡಮ್ ನಾಗರಾಜ್ ಮಾತನಾಡಿ, ಈಗಿನ ಮಕ್ಕಳಿಗೆ ಹೊಡೆಯಬಾರದೆಂಬ ಕಾನೂನು ಇದೆ. ಮಕ್ಕಳನ್ನು ಹೊಡೆದೇ ಇದ್ರೆ ಮಕ್ಕಳು ಬುದ್ಧಿ ಕಲಿಯುವುದು ಹೇಗೆ? ಒಂದು ಕಲ್ಲನ್ನು ಶಿಲ್ಪಿ ಉತ್ತಮ ರೀತಿಯಲ್ಲಿ ಕೆತ್ತಿದಾಗ ಮಾತ್ರ ಅದು ವಿಗ್ರಹವಾಗಲು ಸಾಧ್ಯ. ಅದೇ ರೀತಿ ಮಕ್ಕಳನ್ನು ಬಾಲ್ಯದಿಂದಲೇ ಉತ್ತಮ ಗುಣಗಳಿಂದ ತಿದ್ದಿ ಉತ್ತಮ ಭವಿಷ್ಯವನ್ನು ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಮಹತ್ವವಾಗಿದೆ ಎಂದು ತಿಳಿಸಿದರು.
ಇರ್ತಕ್ಕಂಥ ಮಗುವನ್ನ ಅದಕ್ಕೆ ಅಂದ ಚಂದವಾಗಿ ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ ತಿದ್ದುಕೊಂಡು ಒಂದು ಪ್ರತಿಭೆಯನ್ನ ಮಾಡಿ ಈ ಸಮಾಜಕ್ಕೆ ಅವನು ಕೊಡ್ತಾನಲ್ಲ ಗುರು, ಅವನು ಸರಿಯಾಗಿ ವಿದ್ಯೆ ಬುದ್ಧಿಯನ್ನಾದ್ರೂ ಕಲಿಸ್ಲಿಲ್ಲ ಅಂದ್ರೆ ಆ ಮಗು ಈ ಸಮಾಜಕ್ಕೆ ಮಾರಕ ಆಗ್ತದೆ.
ಆಗ್ಲೇ ಸಾರ್ ಹೇಳಿದ್ರು ತಾಯಿ ಬಗ್ಗೆ. ಇಲ್ಲಿ ಬಹಳಷ್ಟು ತಾಯಿಯಂದ್ರಿದ್ದೀರಿ, ಎಲ್ಲದೆ ನಿಮ್ಮದೇ ಜಾಸ್ತಿ ಹೊಣೆಗಾರಿಕೆ ಇರೋದು. ಹೆಣ್ಣೊಂದು ಕಲಿತರೆ ಶಾಲೆಯೆಂದು ತೆರೆದಂತೆ ಅಂತ ಹೇಳಿದ್ರು ದೊಡ್ಡೋರು. ಮಗು ಬಿದ್ದೋಗಿರುತ್ತೆ, ಅಲ್ಲೇ ಬಿದ್ದಿರ್ಲಿ ಬಿಡು ಅಂತ ಏನಾದ್ರೂ ನೀವು ಸುಮ್ಮನೆ ಆಗೋಗ್ಬಿಟ್ರಿ ಅಂತ ಇಟ್ಕಳೆ ಅಂದ್ರೆ ಆ ಮಗು ಉದ್ಧಾರ ಆಗಲ್ಲ. ಅದಕ್ಕೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿ ಗುರು ಅಂತ ಹೇಳ್ತೀವಿ. ಹೇಗೆ ಸಂಸ್ಕಾರವನ್ನ ಮಕ್ಕಳಿಗೆ ಕಲಿಸ್ಬೇಕು ಹಾಗೆ ಅಲ್ಲಿ ತನ್ನ ಮಗು ಅಂತ ಕಾಣುತ್ತೆ. ಇಲ್ಲಿ ಉಮೇಶ್ ಅಣ್ಣನೋ ಯಾರೋ ಪ್ರೈಸ್ ತಗೊಂತಾ ಇದ್ರು.
ದೇವನಹಳ್ಳಿಯ ಶ್ರೀಕೃಷ್ಣ ಕಾಲೇಜಿನ ಪ್ರಿನ್ಸಿಪಾಲ್ ರಾಘವೇಂದ್ರ ಬಿ ದೇಸಾಯಿ ಹಾಗೂ SIDLAGHATTA ಕೆಎನ್ಎಸ್ ಮಿಷನ್ನ ರೆವರೆಂಡ್ ಸಂಕಲ್ಪಸ್ಯ ಮ್ಯಾಥ್ಯೂ ಅವರು ಮಾತನಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಅರಿವು ಮೂಡಿಸಿದ್ರು.
ಇಲ್ಲಿ ನಡೀತಕ್ಕಂಥ ಚಟುವಟಿಕೆಗಳು ಮಕ್ಕಳ ಶಿಕ್ಷಣದ ಪ್ರಗತಿಯನ್ನ ಸೂಚಕವಾಗಿರುತ್ತೆ. ಇನ್ನೂ ಒಂದು ನಮ್ಮ ಇವ್ರು ಹೇಳ್ತಾ ಇದ್ರು, BO sir, mobile ಅನ್ನ ವಿದ್ಯಾರ್ಥಿಗಳು ಅದನ್ನ ಬಳಸ್ತಾ ಇದ್ದಾರಾ ಅಂತ. ಬಟ್ ನೀವು ನಿಮ್ಮ ಮಕ್ಕಳಿಗೆ ಮೊಬೈಲ್ಗಳನ್ನ ಕೊಡುವಂತ ಸಂದರ್ಭದಲ್ಲಿ ಅವನನ್ನ ಚೆಕ್ ಮಾಡ್ತಾ ಇರ್ರಿ. ಏನಾದರೂ ತನ್ನ ಶಾಲೆಗೆ ಬೇಕಾದಂತ ಇನ್ಫಾರ್ಮೇಶನ್ಗಳನ್ನ ತಗೊಳ್ತಾ ಇದ್ದಾನ ಅಥವಾ ಬೇರೆ PUBG ಅಥವಾ ಇನ್ನಿತರ ಗೇಮ್ಗಳನ್ನ ಆಡ್ತಾ ಇದ್ದಾನ ಅನ್ನೋದನ್ನ ನೀವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಈಗ ಎಷ್ಟೋ ಜನ ಪೇರೆಂಟ್ಗಳು ಏನ್ ಮಾಡ್ತೀರಂದ್ರ, ಮಗು ಮನೆಗೆ ಬರುತ್ತೆ.
ಶಾಲಾ ಮಕ್ಕಳು ವಿವಿಧ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆಟೋಟಗಳಲ್ಲಿ ಹಾಗೂ ಮಕ್ಕಳ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಗೆದ್ದಂತ ಮಕ್ಕಳಿಗೆ ಗಣ್ಯರಿಂದ ಬಹುಮಾನಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಶಾಲಾ ಮಕ್ಕಳಿಂದ ವಿವಿಧ ಹಾಡುಗಳಿಗೆ ನೃತ್ಯಗಳನ್ನ ಮಾಡಿ ನೆರೆದಿದ್ದ ಪೋಷಕರು ಹಾಗೂ ಸಾರ್ವಜನಿಕರನ್ನು ರಂಜಿಸಿದ್ರು. ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಅಧಿಕಾರಿ ಜೋಸ್ ಥಾಮಸ್, ಮುಖ್ಯ ಶಿಕ್ಷಕ ಆನಂದ್ ಮನೋಜ್, ಶಿವು ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕರು, ಮಕ್ಕಳು ಹಾಗೂ ಪೋಷಕರು ಭಾಗವಹಿಸಿದ್ರು. ವರದಿ ಮಳ್ಮಾಚನಹಳ್ಳಿ ಗೋವರ್ಧನ್.
Good afternoon. This is a words from the headmaster, St. Thomas School. So overall, I want to say our academically we have grown tremendously all through the years. So presently we have 600 children.
Our school gives worthful knowledge.
And all, my name is Arya. I am studying first standard A section. I will tell you about my class.
Uses wood. We get oxygen from plants.
Our school provides safe and secure learning environment for students.
Teachers are very interactive with students.
And 40 above teaching and non-teaching faculty. Join us at St. Thomas School, Melur. On behalf of the staff and students, thank you for all.
I want to become an engineer.
I want to become a doctor.
My aim is to become a scientist.
Well, good afternoon to everybody. I want to take this time to thank everyone, all the parents of St. Thomas School. This afternoon, on behalf of St. Thomas School, behalf of the management, and especially from the Dr. M.C. Thomas sir, the founder and chairman, and also the secretary, Ajay sir, behalf of them, I want to greet you all in this afternoon.
I want to become a police officer. I want to become a cricket player.
I want to become an aerospace engineer.
I would like to express my gratitude to our principal MC Thomas sir for providing good and quality education.
To say about the St. Thomas School, our campus provides a rich learning experience from the preschool to secondary classes. Especially we have a dedicated and committed teachers, modern facilities and safe transport. To say that, looking back all the history of St. Thomas School, every year 100% result. Every year our students goes to different universities, different states, also some of them even overseas for the special trainings. All the credit goes to the faculty of St. Thomas School. Today we were able to pronounce and declare we are the one of the best school in the surroundings.
We are also having extra curriculums, extra activities with a good environment. So we could see the different infrastructure. So this afternoon I want to say that send your children to the St. Thomas School, let them learn, let them build their future through the St. Thomas School. May God bless you all. Thank you very much.
I want to become a chartered accountant.
I want to become a soldier.
I love my school.
We encourage kids to discover their passion. Take the lead in shaping your child's future with us. Join us at St. Thomas School, Melur.